Sikh light infantry ಅಂತ ಹೇಳಿದ ಕೂಡಲೇ ನನಗೆ ಒಂದು ಶಾಕ್ ಆಯಿತು. ಅಯ್ಯೋ ರಾಮ, ಇದು ಇಲ್ಲಿ ಹೇಗೆ ನಾವು ಬದುಕುವುದು ಅಂತ. ನಮಗೆ ಅಕಾಡೆಮಿಯಲ್ಲಿರುವಾಗ ಹಿಂದಿಯಲ್ಲಿ 1 2 3 4 5 6 7 8 9 10 ಅದಕ್ಕಿಂತ ಮುಂದೆ ನಮಗೆ ಹಿಂದಿಯಲ್ಲಿ ಲೆಕ್ಕ ಮಾಡಲಿಕ್ಕೆ ಗೊತ್ತಿಲ್ಲ. They are very volatile troops. ಅವರನ್ನು ಕಂಟ್ರೋಲ್ ಮಾಡಬೇಕಾದ್ರೆ ಒಂದು ವೈಲ್ಡ್ ಹಾರ್ಸನ್ನು ಕಂಟ್ರೋಲ್ ಮಾಡಿದಾಗೆ. ಸಿಖ್ ಲೈಟ್ ಇನ್ಫೆಂಟ್ರಿ ಅಂದರೆ ಅದು ಸಿಖ್ ಕಮ್ಯುನಿಟಿದು ಇನ್ನೊಂದು ಭಾಗ. ಅದರಲ್ಲಿ ಹೆಚ್ಚಾಗಿ OBC ಇರೋದು, ಬ್ಯಾಕ್ವರ್ಡ್ ಕಮ್ಯುನಿಟಿ. ಬ್ಯಾಕ್ವರ್ಡ್ ಕಮ್ಯುನಿಟಿ ಅಂದರೆ ಅವರಿಗೆ they are very volatile troops. ಅವರನ್ನು ಕಂಟ್ರೋಲ್ ಮಾಡಬೇಕಾದ್ರೆ ಒಂದು ವೈಲ್ಡ್ ಹಾರ್ಸನ್ನು ಕಂಟ್ರೋಲ್ ಮಾಡಿದಾಗೆ. ಪಳಗಿದ ಕುದುರೆ ಅಲ್ಲ, ಇದು ಪಳಗದ ಕುದುರೆ.
ಹೌದು, ಹೌದು,
ಅದರಲ್ಲಿ ಕೂತ್ರೆ ಅದು ಹಾರಿ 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 ನಿಮ್ಮನ್ನು ಬೀಳಿಸ್ತದೆ.
ಬೀಳಿಸ್ತದೆ.
ಅಂಥ ಮನುಷ್ಯರು ಇವರು ಸರ್ದಾರ್ಜಿಗಳು.
ಹ್ಮ್ ಹ್ಮ್ ಹ್ಮ್
ಆದರೆ they are very ferocious fighters. ಮತ್ತು ಅವ್ರ ಹತ್ರ ಒಂದು ವಿಶೇಷ ಏನಂದರೆ, ನಿಮ್ಮನ್ನು ಒಂದು ಸಲ ನಿಮ್ಮ ಮೇಲೆ ಅವರಿಗೆ ಭಾವನೆ ಮತ್ತು ನಿಮ್ಮ ಮೇಲೆ ಒಂದು ವಿಶ್ವಾಸ ಬಂದರೆ ನಿಮ್ಮನ್ನು ಎಲ್ಲಿಯಾದರೂ ಅವರು ಒಂಟಿಯಾಗಿ ಬಿಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ನಿಮ್ಮನ್ನು ಹೇಗಾದರೂ ಮಾಡಿ ಅವರು ಯುದ್ಧ ಭೂಮಿಯಿಂದ ನಿಮ್ಮನ್ನು ಎತ್ತಿಕೊಂಡು ಬರ್ತಾರೆ
ಹ್ಮ್ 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 ಹ್ಮ್
ಅಂತ ಅಂತ ಇದು.
ಈಗ ನೀವು 1970ರಲ್ಲಿ Sikh infantry, Sikh light ಇನ್ಫೆಂಟ್ರಿಗೆ ನೀವು ಜಾಯ್ನ್ ಆಗ್ತೀರಾ.
Sikh light infantry, ಹಾಂ,
ಅಲ್ಲಿ ಸೆಕೆಂಡ್ ಲೆಫ್ಟಿನೆಂಟ್ ಆಗಿ ಜಾಯ್ನ್ ಆಗ್ತೀರಾ.
ಹೌದು.
ನಿಮ್ಮ ಇಲ್ಲಿಯ ಕಲ್ಚರ್, ನಿಮ್ಮ ಟ್ರೈನಿಂಗ್ ಒಂದು ಭಾಗ ಆದರೆ, ಅಲ್ಲಿ ಹೋದ ನಂತರ ಅಲ್ಲಿ ದೊಡ್ಡ ಒಂದು ತಂಡ ಇರ್ತದೆ. ನೀವು ಅಲ್ಲಿ ಹೇಗೆ ಸರ್ವೈವ್ ಅಂದರೆ ಒಂಥರ ಚಾಲೆಂಜ್ ಇರೋದು, ಹೇಗೆ ಸರ್ವೈವ್ ಆದರೆ?
ಅದೇ ಸಿಖ್ ಲೈಟ್ ಇನ್ಫೆಂಟ್ರಿ ಅಂತ ಹೇಳಿದ ಕೂಡಲೇ ನನಗೆ ಒಂದು ಶಾಕ್ ಆಯಿತು. ಅಯ್ಯೋ ರಾಮ, ಇದು ಇಲ್ಲಿ ಹೇಗೆ ನಾವು ಬದುಕುವುದು ಅಂತ. ನನ್ನೊಟ್ಟಿಗೆ ಇನ್ನೊಬ್ಬರು ನನ್ನ ಫ್ರೆಂಡ್ಸ್ ಇದ್ದರು, ರವಿ ನಾಯರ್ ಅಂತ, ಅವರು ಕೊಟ್ಟಾಯಂನವರು.
ಹ್ಮ್ ಹ್ಮ್
ಅವ್ರಿಗೆ ಕೂಡ ಸಿಖ್ ಲೈಟ್ ಇನ್ಫೆಂಟ್ರಿ ಸಿಕ್ಕಿತ್ತು.
ಹ್ಮ್
ಇಬ್ಬರು ನಾವು ಹಿಡಿದು ಎಂಥದ್ದು ಮಾರ ಇದು ಸಿಖ್ ಲೈಟ್ ಇನ್ಫೆಂಟ್ರಿಗೆ ಹೋಗೋದಂದರೆ ಏನು ಇದು ವಿಶೇಷ? ನಮಗೆ ಅಕಾಡೆಮಿಯಲ್ಲಿರುವಾಗ ಹಿಂದಿಯಲ್ಲಿ 1 2 3 4 5 6 7 8 9 10 ಅದಕ್ಕಿಂತ ಮುಂದೆ ನಮಗೆ ಹಿಂದಿಯಲ್ಲಿ ಲೆಕ್ಕ ಮಾಡಲಿಕ್ಕೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಇನ್ನು ಸಿಖ್ ಲೈಟ್ ಇನ್ಫೆಂಟ್ರಿ ಅವರು ಪ್ಯೂರ್ ಪಂಜಾಬಿ, ರಫ್ ಪಂಜಾಬಿ ಮಾತಾಡೋರು ಸಿಖ್ ಲೈಟ್ ಇನ್ಫೆಂಟ್ರಿಯಲ್ಲಿ.
ಹ್ಮ್ ಹ್ಮ್
ಅವರಿಗೆ ಹಿಂದಿ ಕೂಡ ಬರೋದಿಲ್ಲ, ಅವ್ರ ಹತ್ರ ಪಂಜಾಬಿ ಕಲಿಬೇಕು. ಹಾಗೆ ನಮಗೆ ತುಂಬ ಒಂದು ಆತಂಕ ಅಂತ ಹೇಳಲಿಕ್ಕೆಲ್ಲ, you are little apprehensive.
ಹ್ಮ್
ಅಂದರೆ ಅವ್ರ ಹತ್ರ ಹೇಗೆ ಅವರೊಟ್ಟಿಗೆ ನಾವು ದಿನ ಕಳೆಯುವುದು ಅಂತ. ಹಾಗೆ ಎನಿವೆ, ಸಿಖ್ ಲೈಟ್ ಇನ್ಫೆಂಟ್ರಿ ಅಂದರೆ ಅದೊಂದು ರೆಜಿಮೆಂಟಲ್ ಗ್ರೂಪ್.
ಹ್ಮ್
ಅದರಲ್ಲಿ ಆ ಕಾಲದಲ್ಲಿ 11 ಬೆಟಾಲಿಯನ್ ಇತ್ತು.
ಹ್ಮ್
1 2 3 4 5 6 7 8 9 10 11 Sikh light infantry ಇತ್ತು.
ಹ್ಮ್
ನನ್ನನ್ನು 8 ಸಿಖ್ ಲೈಟ್ ಇನ್ಫೆಂಟ್ರಿಗೆ ಪೋಸ್ಟ್ ಮಾಡಿದರು. ಅದು ಆ ಕಾಲದಲ್ಲಿ 70ರಲ್ಲಿ ಜಲಂಧರಲ್ಲಿತ್ತು.
ಹ್ಮ್
ಅವರು ಈಸ್ಟಿಂದ ಮಿಸಮಾರಿಯಿಂದ ಫೀಲ್ಡ್ ಸರ್ವಿಸ್ ಮಾಡಿ ಜಲಂಧರ್ಗೆ ಬಂದಿದ್ದರು ಆ ಬೆಟಾಲಿಯನ್.
ಹ್ಮ್ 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 ಹ್ಮ್
ಒಂದು ಬೆಟಾಲಿಯನ್ ಅಂದರೆ ಸಾಧಾರಣ 700ರಿಂದ 730 ಸೋಲ್ಜರ್ಸ್ ಇರ್ತಾರೆ.
ಹಾಂ ಹಾಂ.
ಅದರಲ್ಲಿ ಒಂದು 10, 12, 12ರಿಂದ 14 ಆಫೀಸರ್ ಇರ್ತಾರೆ.
ಇನ್ನೊಂದು, ನೀವು 1971ರಲ್ಲಿ ಇಂಡೋ ಪಾಕ್ ವಾರಲ್ಲಿ ಪಾಲ್ಗೊಂಡಿದ್ದೀರಾ ಅಂತ ಕೇಳ್ಪಟ್ಟಿದ್ದೆ. ಅಲ್ಲಿಯ ಅನುಭವ ಹೇಗಿತ್ತು ಸರ್?
ನೋಡಿ, ನಾವು ಜಲಂಧರಲ್ಲಿರುವಾಗ 71ನೇ ಇಸ್ವಿಯಲ್ಲಿ bangladesh ದ ಗಲಾಟೆ ಶುರುವಾಯಿತು. ಮುಜೀಬುರ್ ರೆಹಮಾನ್ ಇಲೆಕ್ಷನ್ ವಿನ್ ಆದರು, ಅವರನ್ನು pakistan ಕ್ಕೆ ಕರ್ಕೊಂಡೋಗಿ ಅವರನ್ನು ಬಂದಿಯಾಗಿಟ್ಟರು.
ಹ್ಮ್ ಹ್ಮ್
ನಂತರ pakistan ದ ಆರ್ಮಿ ಅವರಲ್ಲಿ ಅವರ ಅತ್ಯಾಚಾರ ಅನಾಚಾರ ಎಲ್ಲ ಮಾಡಿದರು, ಹ್ಯೂಮನ್ ರೈಟ್ಸ್ ವಯೋಲೇಷನ್ ಎಲ್ಲ ಮಾಡಿದರು.
ಹ್ಮ್
ಆಗ ನಮಗೆ ಒಂದು ಆರ್ಡರ್ ಬಂತು. ನಾವು ಜಲಂಧರಲ್ಲಿದ್ದರೂ ಕೂಡ ನಮಗೆ ಪೀಸ್ ಸ್ಟೇಷನಲ್ಲಿರುವಾಗ ಕೂಡ ನಮಗೆ ಒಂದು ಆಪರೇಷನಲ್ ಏರಿಯಾ ಅಂತ ನಿಯುಕ್ತಿ ಮಾಡಿರ್ತಾರೆ.
ಹ್ಮ್
ನಾವು ಅಲ್ಲಿ ಹೋಗ್ತಾ ಬರ್ತಾ ಇರ್ತೇವೆ.
ಹ್ಮ್ ಹ್ಮ್
ನಮಗೆ ಪಂಜಾಬ್ ಬಾರ್ಡ್ರಲ್ಲಿ ಇತ್ತು ನಮ್ಮದು ಆಪರೇಷನಲ್ ರೆಸ್ಪಾನ್ಸಿಬಿಲಿಟಿ.
ಹ್ಮ್ ಹ್ಮ್
ನಮಗೆ ಆರ್ಡರ್ ಬಂತು ಸಮ್ ಟೈಮ್ ಇನ್ ಸೆಪ್ಟೆಂಬರಲ್ಲಿ ಮೂವ್ ಆಗಿ ಅಂತ, ಸೆಪ್ಟೆಂಬರ್ 71ರಂದು.
ಹ್ಮ್
ಅದಕ್ಕಿಂತ ಮೊದಲು ನಾವು ಹೋಗಿ ರೆಕನೈಸೆನ್ಸ್ ಎಲ್ಲ ಮಾಡಿ ಎಲ್ಲ ಪ್ಲ್ಯಾನ್ ಎಲ್ಲ ಮಾಡಿದ್ದೆವು.
ಹ್ಮ್
ಆದರೆ ಆ್ಯಕ್ಚುಯಲ್ ಫಿಸಿಕಲ್ ಮೂವ್ ಆದದ್ದು ಸೆಪ್ಟೆಂಬರಲ್ಲಿ.
ಹ್ಮ್
ನಾವು ಸೆಪ್ಟೆಂಬರಿಗೆ ಹೋಗಿ ನಮ್ಮ ಪೊಸಿಷನ್ ನಾವು ತಗೊಂಡೆವು, ಅವ್ರ ಆಪರೇಷನ್ ರೆಸ್ಪಾನ್ಸಿಬಿಲಿಟಿ.
ಹ್ಮ್
ಆಗ ನಮಗೆ ಟಾಸ್ಕ್ ಇದ್ದದ್ದು bangladesh ದಲ್ಲಿ ಯುದ್ಧ ಆಗ್ತದೆ ಅಂತ ನಮಗೆ ಖಂಡಿತ ಗೊತ್ತಿತ್ತು. ಆದರೆ ವೆಸ್ಟರ್ನ್ ಏರಿಯಾದಲ್ಲಿ ನಾವು pakistan ದವರು ಏನಾದರೂ ಸಾಹಸ ಮಾಡಿದರೆ ಅದನ್ನು ನಾವು ತಡೆದು ನಿಲ್ಲಿಸಬೇಕು, ಅವರಿಗೆ ನಮ್ಮ ದೇಶದೊಳಗೆ ಬರಲಿಕ್ಕೆ ಬಿಡಬಾರ್ದು ಅಂತ ನಮಗೆ ಒಂದು ಸ್ಪೆಸಿಫಿಕ್ ಆಗಿ ಟಾಸ್ಕ್ ಕೊಟ್ಟಿದ್ದರು. ಅದನ್ನು ನಾವು ನಿಭಾಯಿಸ್ತಾ ಇದ್ದೆವು. ನಂತರ 3 ಡಿಸೆಂಬರ್ಗೆ ಅಫಿಷಿಯಲ್ ಯುದ್ಧ ಶುರುವಾಯಿತು,
ಹ್ಮ್
ಅಂದರೆ ವೆಸ್ಟರ್ನ್ ಬಾರ್ಡ್ರಲ್ಲಿ. ಅಕ್ಟೋಬರ್ ನವಂಬರ್ 3 ತಿಂಗಳು ನಮಗೆ ಅಲ್ಲಿ ಸುಮ್ಮನೆ ಕೂತು ಕೂತು ಸಾಕಾಯಿತು. ಇದು ನಮಗೆ ಒಂದು ಮನಸ್ಸಲ್ಲಿ ಒಂದು ಯುದ್ಧ ಯಾಕೆ ಶುರುವಾಗುವುದಿಲ್ಲ ಅಂತ ಒಂದು ಒಂದು ಆತುರ, ಯುದ್ಧ ಯಾಕೆ ಆಗುವುದಿಲ್ಲ ಅಂತ ನಮಗೊಂದು ಬೇಸರ, ಆತುರ.
ಹ್ಮ್ ಹ್ಮ್
We are getting bored.
ಹ್ಮ್.
ಅಂದರೆ ಒಂದು ಕಂಬಳದ ಕೋಣಗಳನ್ನು ಕಟ್ಟಿ ಹಾಕಿಟ್ರೆ ಹೇಗಾಗ್ತದೆ? ನಾನು ಒಂದು ಎಕ್ಸಾಂಪಲ್ ಕೊಡೋದು.
ಹೌದು ಹೌದು ಹೌದು. ಅಂದರೆ
ಏನು ಏನು ಕೆಲಸ ಎಲ್ಲ ಸುಮ್ಮನೆ ಕೂತ್ಕೊಂಡು ಯುದ್ಧಕ್ಕಾಗಿ ಕಾಯುವುದು.
ಹ್ಮ್
3ನೇ ತಾರೀಕು ಡಿಸೆಂಬರ್ಗೆ ಸಾಯಂಕಾಲದ ಹೊತ್ತಿಗೆ ನಾವು ನಮ್ಮ ಡಿಫೆನ್ಸ್ ಅಮೃತ್ಸರಿಂದ ಎದುರಿಗೆ ಹೋಗಿ ಬಾರ್ಡರಿಂದ ಒಂದು 4 ಕಿಲೋಮೀಟರ್ ಒಳಗೆ ನಾವು ಡಿಫೆನ್ಸಲ್ಲಿ ಇದ್ದೆವು.
3ನೇ ತಾರೀಕಿಗೆ ಸಾಯಂಕಾಲ ಸೂರ್ಯಾಸ್ತ ಆಗೋದಕ್ಕಿಂತ ಸ್ವಲ್ಪ ಮೊದಲು ಪಾಕಿಸ್ತಾನಿ ಫೈಟರ್ಸ್ ನಮ್ಮ ತಲೆ ಮೇಲಿಂದ ಹಾರಿಯೋದು.
ಹ್ಮ್
They had intruded, they wanted to, ಅವರು ಅಂದರೆ ಯುದ್ಧ ಶುರು ಆಗುವ ಮೊದಲು pakistan ಏರ್ಫೋರ್ಸ್ ನಮ್ಮ ಭಾರತದ ಎಲ್ಲ ವಾಯು ಅಡ್ಡೆಗೆ ದಾಳಿ ಮಾಡಿ ನಮ್ಮ ವಿಮಾನಗಳನ್ನು, ಯುದ್ಧ ವಿಮಾನಗಳನ್ನು ಧ್ವಂಸ ಮಾಡುವ ಅವರಿಗೆ ಪ್ರೋಗ್ರಾಮ್ ಇತ್ತು.
ಹ್ಮ್ ಹ್ಮ್
ಅಮೃತ್ಸರ್ ಸೆಕ್ಟ್ರಲ್ಲಿ ಅಮೃತ್ಸರ್, ಹಲ್ವಾಡ, ಆದಂಪುರ್, ಲುಧಿಯಾನ, ಅಲ್ಲೆಲ್ಲ ಏರ್ ಬೇಸ್ಗಳಿದ್ದು, ನಮ್ಮ ಏರ್ಫೋರ್ಸ್ನ ಸ್ಟೇಷನ್ ಇತ್ತು.
ಹ್ಮ್ ಹ್ಮ್
ಅದು ಅಲ್ಲಿಗೆ ಹೋಗಿ ಅಟ್ಯಾಕ್ ಮಾಡಿ, ಅಂದರೆ ಇಸ್ರೇಲಿ ಸ್ಟೈಲ್, ಅದಕ್ಕೆ ಬ್ಲಿಟ್ಸ್ ಕ್ರೀಗ್ ಅಂತ ಹೇಳ್ತಾರೆ, ಸರ್ಪ್ರೈಸ್ ಅಟ್ಯಾಕ್ ಮಾಡಿ ನಮ್ಮ ವಾಯು ಪಡೆಯನ್ನು ಧ್ವಂಸ ಮಾಡುವ ಒಂದು ಪ್ರೋಗ್ರಾಮ್ ಮಾಡಿದರು ಅವರು.
ಹಾಂ ಹ್ಮ್ ಹ್ಮ್
ಆದರೆ ನಮಗೆ ಅವರು ಬರುವ ಮುನ್ಸೂಚನೆ ಇತ್ತಂತ ಹೇಳಬಾರ್ದು, ನಮಗೆ ರಾಡಾರ್ ಇಂಟೆಲಿಜೆನ್ಸ್ ಎಲ್ಲ ಅಲರ್ಟ್ ಕೊಟ್ಟು ಅವರ ವಿಮಾನಗಳು ನಮ್ಮ ವಾಯುನೆಲೆಗೆ ಬರುವ ಮೊದಲೇ ನಮ್ಮ ವಿಮಾನಗಳು they are taken off, ಅವರನ್ನು ಅಟ್ಟಿ ಹಿಂದಕ್ಕೆ
ಹ್ಮ್ ಕಳಿಸಿ.
ಕಳಿಸಿದ್ದೆವು. ಅಂದರೆ ಅವರಲ್ಲಿ ಬಾಂಬ್ಗಳೆಲ್ಲದು ವಿಮಾನದ ಭಾರ ಹೆಚ್ಚಿರ್ತದೆ, ಹಾಗಾಗಿ ಅವರು ತಿರುಗಿ ಪುನಃ pakistan ದತ್ತ ಓಡಿ ಹೋಗುವಾಗ ಅವರ ಸ್ಪೀಡ್ ಕಡಿಮೆ ಆಗ್ತದೆ ಅಂತ ಹೇಳಿ ಕೆಲವು ಬಾಂಬ್ಗಳನ್ನು ಅಲ್ಲೇ ಬಿಸಾಡಿ ಹೋದರು.
ಹಾಂ ಹ್ಮ್
ಅದು ನೋ ಮ್ಯಾನ್ ನಮ್ಮ ಫೀಲ್ಡ್ನ ಫಾರ್ವರ್ಡಲ್ಲಿ ಬಿದ್ದು ಎಲ್ಲ ಬ್ಲಾಸ್ಟ್ ಆಗಿತ್ತು.
ಹ್ಮ್ ಹ್ಮ್
ಒಂದು ಬಾಂಬ್ ಬಿದ್ದು ಅಲ್ಲಿ ಒಂದು ಕೆರೆ ಆಗಿತ್ತು.
ಓಹೋ
ಅಲ್ಲಿ ಕೆರೆ ಆಗಲಿ 4 ದಿವಸ ನಂತರ ಅಲ್ಲಿ ನೀರು ಒಟ್ಟಾಗಿತ್ತು, ಒಸರಿನ ನೀರು ಓಡಿ ಹೋದವು.
ಹ್ಮ್ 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 ಹಾಂ ಹಾಂ ಹಾಂ
ಅವರು pakistan ದ ಏರ್ಫೋರ್ಸ್ ಓಡಿ ಹೋದ ಕೂಡಲೇ ಅಲ್ಲಿಂದ ಅವ್ರದ್ದು ಶೆಲ್ಲಿಂಗ್ ಶುರುವಾಯಿತು.
ಹ್ಮ್
ಅವರು ಲಾಹೋರ್ ನಮ್ಮ ಬಾರ್ಡ್ರಿಂದ ಆ ಕಾಲದಲ್ಲಿ ಲಾಹೋರ್ನ ಆಕಾಶದಲ್ಲಿ ರಾತ್ರಿಗೆ ಲೈಟೆಲ್ಲ ಕಾಣ್ತಾ ಇತ್ತು ನಮಗೆ.
ಹ್ಮ್
ಈಗ ನಾವು ಮಂಗಳೂರಿಂದ ಕೂತು ಸುರತ್ಕಲ್ನ ಕಡೆ ನೋಡಿದರೆ ನಮಗೆ ಆಕಾಶದಲ್ಲಿ ಲೈಟ್ ಕಾಣ್ತದಲ್ಲ, ಪಣಂಬೂರು, ಸುರತ್ಕಲ್.
ಹೌದು. ಹ್ಮ್ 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 ಹೌದು ಹೌದು.
ಹಾಗೆ ನಮಗೆ ನಮ್ಮ ಡಿಫೆನ್ಸಿಂದ ಲಾಹೋರ್ನ ಕಡೆಯಿಂದ light, sky light was visible.
hmm ಹ್ಮ್
ಅಲ್ಲಿಂದ ಅವರು ಆರ್ಟ್ಲರಿ ಶೆಲ್ಲಿಂಗ್ನ ದಾಳಿ ಶುರು ಮಾಡಿದರು.
ಹ್ಮ್
ಎಲ್ಲ ನಮ್ಮ ಫಾರ್ವರ್ಡ್ ಡಿಫೆನ್ಸಲ್ಲಿ ಎಲ್ಲ ಡಿಫೆನ್ಸ್ಗೆ ಅವರ ಶೆಲ್ಲಿಂಗ್ ಶುರುವಾಯಿತು.
ಹ್ಮ್
ಆದರೆ ಅವ್ರದ್ದು ಆ್ಯಕ್ಯುರೇಟ್ ಇರಲಿಲ್ಲ, ಹಾಗಾಗಿ ಏನೂ ನಷ್ಟ ಆಗಲಿಲ್ಲ.
ಹ್ಮ್
ಆದರೆ ಶೆಲ್ಲಿಂಗ್ ಶುರುವಾಯಿತು. ಅಂದರೆ Pakistan had declared war first in western sector.
ಹ್ಮ್
ಅಂದರೆ ಈಸ್ಟಲ್ಲಿ ಅವರಿಗೆ ಸೋಲು ಖಚಿತ ಆಗಿತ್ತು, ಅವರ ಏರ್ಫೋರ್ಸ್ ಎಲ್ಲ ಧ್ವಂಸ ಆಗಿತ್ತು ಆಗಿನ ಈಸ್ಟ್ pakistan ದಲ್ಲಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ನೇವಿ ಅವರ ಕಂಪ್ಲೀಟ್ ಬ್ಲಾಕೇಡ್ ಮಾಡಿ bangladesh ಗೆ ಯಾವ ಶಿಪ್ಪು ಹೋಗದಾಗೆ ಮಾಡಿದರು.
ಹ್ಮ್
ಹಾಗಾಗಿ ಅವರಿಗೆ ಸೋಲು ಖಚಿತ ಅಂದಮೇಲೆ ಇಲ್ಲಿಂದ ಏನಾದರೂ ಮಾಡಬೇಕಂತ ಅವರಿಗೆ
ಪ್ರಯತ್ನ.
ಅವರು ಶುರು ಮಾಡಿದರು.
ಹ್ಮ್. ಈಗ ಡಿಸೆಂಬರ್ 11th ಅದರ ತುಂಬ ಚಳಿ ಇರುವ ಸಮಯ. ಆ ಸಮಯದಲ್ಲಿ ನೀವು ಫತೇಪುರ್ ಪೋಸ್ಟ್ ಹತ್ರ ಅಲ್ಲಿ ಹೋಗಿ ಅದನ್ನು ನೀವು ಕ್ಯಾಪ್ಚರ್ ಮಾಡ್ತೀರಾ. ಸೊ ಆ ಸಮಯದ ಕಾರ್ಯಾಚರಣೆ ಹೇಗೆ?
ಈಗ ವೆಸ್ಟರ್ನ್ ಬಾರ್ಡ್ರಲ್ಲಿ ಯುದ್ಧ ಶುರುವಾದ ಕೂಡಲೇ ಇನ್ನು ನಮಗೆ ಆಯಿತು, ನಾವು ಕೆಲವು ಅವರ ಏರಿಯಾವನ್ನು ಕ್ಯಾಪ್ಚರ್ ಮಾಡಬೇಕಂತ.
ಹ್ಮ್.
ಅಂದರೆ ಕೊನೆಗೆ ಶಾಂತಿ ಡಿಕ್ಲೇರ್ ಆದಮೇಲೆ ಟೇಬಲ್ನಲ್ಲಿ ಕೂತ್ಕೊಂಡು ನಾವು ಶಾಂತಿ ಸಂಧಾನ ಮಾಡುವಾಗ you have to have bargaining power, ಕೈಯಲ್ಲಿ ಏನಾದರೂ ಇರಬೇಕು.
ಹ್ಮ್.
ಹಾಗೆ ಅವ್ರದ್ದು ಏನಾದರೂ ಸ್ವತ್ತುಗಳನ್ನು ಸ್ವಾಧೀನ ಪಡಬೇಕಂತ ನಮಗೆ ನಮ್ಮ ಹೈಯರ್ ಕಮಾಂಡರ್ಗೆ ಆರ್ಡರ್ ಬಂತು.
ಹ್ಮ್.
ಹಾಗೆ ಅವರು ಹೇಳಿದರು, pakistan ಫತೇಪುರ್ ಮತ್ತು ಇಂಡಿಯನ್ ಫತೇಪುರ್ ಅಂದರೆ ಎರಡು ಆಮ್ನೆ ಸಾಮ್ನೆ ಅಂತ ಹೇಳ್ಬೋದು ಪೋಸ್ಟ್ಗಳು.
ಹ್ಮ್. ಹ್ಮ್. ಹ್ಮ್.
ಅದು ರಾವಿ ರಿವರ್, ರಾವಿ ನದಿ ಉಂಟು ಅಲ್ಲಿ ತಿರುಗಿಕೊಂಡು ಅದು ಪ್ರವಾಹ ಬರುವಾಗ ಸ್ವಲ್ಪ ಅದು ಚೇಂಜ್ ಆಗ್ತಾ ಇರ್ತದೆ ಅದರದ್ದು ಫ್ಲೋ.
ಹ್ಮ್. ಹಾಂ ಹಾಂ.
ಹಾಗಾಗಿ ನಮಗೆ ಹೇಳಿದರು, ನೀವು ಹೋಗಿ 3 ಡಿಸೆಂಬರ್ಗೆ ಅವರು ಸರ್ಪ್ರೈಸ್ ಅಟ್ಯಾಕ್ ಮಾಡಿ ಇಂಡಿಯನ್ ಫತೇಪುರ್ ಪೋಸ್ಟನ್ನು ಸ್ವಾಧೀನದಲ್ಲಿ ತಗೊಂಡ್ರು.
ಹ್ಮ್.
ಅದರಲ್ಲಿ BSF ಇತ್ತು, Border security force.
ಹಾಂ ಹಾಂ. Okay.
ಅದರಲ್ಲಿ ಅದಂದರೆ ಅದರಲ್ಲಿ ಏನು ಡಿಫೆನ್ಸ್ ಏನಿರಲಿಲ್ಲ, ಮಣ್ಣಿನ ಗೋಡೆಗಳು ಮಾತ್ರ.
ಹ್ಮ್. ಹ್ಮ್ ಹ್ಮ್.
BSF ಅನ್ನು ಅಲ್ಲಿಂದ ಓಡಿಸಿದರು, ಅಲ್ಲಿ ಹೋಗಿ ಅವರು ಕೂತ್ಕೊಂಡ್ರು. ಆದರೆ BSF ಪೋಸ್ಟಲ್ಲಿ ಕೂತ್ಕೊಂಡ ಮೇಲೆ ಅದೊಂದು ಎತ್ತರದ ಜಾಗ, ಅಂದರೆ ರಾವಿ ನದಿಯ ಪ್ರವಾಹ ಬರದ ಹಾಗೆ ತಡೀಲಿಕ್ಕೆ ಅಲ್ಲಿ ಗೋಡೆ ಕಟ್ಟಿದೆ ಲೈನಲ್ಲಿ, ಅದು ದುಸ್ಸಿ ಬಂದ್ ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಕೂತ್ರೆ ಸಾಧಾರಣ ಒಂದು 5-6 ಕಿಲೋಮೀಟ್ರ್ ಒಳಗೆ ನಾವು india ದ ಟೆರಿಟರಿಯನ್ನು ನೋಡ್ಬೋದು. You can see with the binocular.
hmm. ಹಾಂ ಹಾಂ.
ಆ 5-6 ಕಿಲೋಮೀಟ್ರಲ್ಲಿ ನಿಮಗೆ ಏನು ಗಾಡಿ, ವೆಹಿಕಲ್, thanks, supply convoy ಏನು ಹೋಗಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಹೋಗುವಾಗ ಅದನ್ನು ಕಂಡ ಕೂಡಲೇ ಅಲ್ಲಿ ಅದರ ಮೇಲೆ ಅವರು ಶೆಲ್ಲಿಂಗ್ ಮಾಡ್ತಿದ್ರು. ಅದೊಂದು it became A nuisance. ಹಾಗಾಗಿ ನಮಗೆ ಹೇಳಿದರು, you have to capture India, recapture Indian Fatehpur and also capture Pakistani Fatehpur post, and you have to push Pakistanis across Ravi river.
hmm. ಹ್ಮ್.
ಈಗ ನಾವು ಉಳ್ಳಾಲ ಹೋಗುವಾಗ ನಮಗೆ ಉಳ್ಳಾಲದ ಮೊದಲು ನಮಗೆ ಅಲ್ಲಿ ಗುಡ್ಡೆ ಮನೆ ಎಲ್ಲ ಉಂಟಲ್ಲ ಅಲ್ಲಿ ಅದು pakistan ಪೋಸ್ಟ್.
ಹ್ಮ್. ಹ್ಮ್. ಹೌದು. ಹ್ಮ್.
ಅವರನ್ನು ಹಿಡಿದು ಸೋಲಿಸಿ ಅವರನ್ನು ನೇತ್ರಾವತಿ ನದಿಯಿಂದ ಹಿಂದೆ ಕಳಿಸಿದ ಹಾಗೆ.
ಹ್ಮ್.
So they have no balance left.
ಹ್ಮ್. ಹ್ಮ್. ಹ್ಮ್.
ಅದು ನಮಗೆ ಅಂತ ಆರ್ಡರ್ ಸಿಕ್ಕಿತ್ತು. ಅದು ಹೇಳಿದರು, 11ನೇ ತಾರೀಕಿಗೆ ಬೆಳಿಗ್ಗೆ ಸೂರ್ಯೋದಯ ಆಗುವ ಮೊದಲು ನೀವು ಅದನ್ನು ಕ್ಯಾಪ್ಚರ್ ಮಾಡಬೇಕಂತ ನಮಗೆ ಆರ್ಡರ್ ಸಿಕ್ಕಿತ್ತು.
ಹ್ಮ್.
11 December by first light 11 December you have to capture ಅಂತ ನಮಗೆ ಆರ್ಡರ್ ಸಿಕ್ಕಿತ್ತು.
ಹ್ಮ್.
ನಮ್ಮ ಹತ್ರ ಇದ್ದದ್ದು ಬರೀ 4-5 ದಿನ ಮಾತ್ರ.
ಹ್ಮ್.
ಪ್ಲ್ಯಾನಿಂಗ್ ಅವ್ರು ತಯಾರಿ ಮಾಡಲಿಕ್ಕೆ ನಮ್ಮ ಹತ್ರ ಇದ್ದದ್ದು 4-5 ದಿನ ಮಾತ್ರ.
ಹ್ಮ್.
ಹಾಗಾಗಿ ನಮಗೆ ಅದು ಟಾಸ್ಕ್ ಸಿಕ್ಕಿತ್ತು. ಇನ್ನು ಮುಂದಕ್ಕೆ ಹೋಗಬೇಕಾದ್ರೆ ಪ್ಲ್ಯಾನಿಂಗ್ ಎಲ್ಲ ಮಾಡಿ ಅದೊಂದು ಕೋಟೆ ಹಾಗೆ
ಹ್ಮ್.
ಆಲ್ ರೌಂಡ್ ಡಿಫೆನ್ಸ್, ಸಾಧಾರಣ 8ರಿಂದ 10 ಫೀಟ್ ಹೈಟ್ನ ಗೋಡೆಗಳು, ಅದು ಫ್ಲಡ್ ಪ್ರಿವೆನ್ಷನ್ಗಾಗಿ ಕಟ್ಟಿಸಿದ್ದು.
ಹ್ಮ್. ಹಾಂ ಹಾಂ ಹಾಂ.
ಅದನ್ನು ಅವರು ಕನ್ವರ್ಟ್ ಮಾಡಿ ಟ್ಯಾಕ್ಟಿಕಲ್ ಡಿಫೆನ್ಸ್ ಮಾಡಿದರು.
ಹ್ಮ್.
ಅದರ ಮೇಲೆ ಕೂಡ ಗೋಡೆಯ ಮೇಲಿಂದ ಕೂಡ ಗಾಡಿ ಹೋಗ್ಬೋದು, ಕೆಳಗಿಂದ ಕೂಡ ಗಾಡಿ ಹೋಗ್ಬೋದು.
ಹ್ಮ್.
ಸುತ್ತಮುತ್ತ ಎಲ್ಲ ಎಲಿಫೆಂಟ್ ಗ್ರಾಸ್. ಎಲಿಫೆಂಟ್ ಗ್ರಾಸ್ ಅಂದರೆ ಕಣೆ ಹುಲ್ಲು.
ಹ್ಮ್.
ಕಣೆ ಹುಲ್ಲು ಅಂದರೆ ಸಾಧಾರಣ 8ರಿಂದ 10 ಫೀಟ್ ಹೈಟಲ್ಲಿ ಹುಲ್ಲು ಬೆಳೀತದೆ.
ಹೌದು.
ಅದು ಒಂದಕ್ಕೊಂದು ತಾಗುವಾಗ ನಮ್ಮ ಬಿದಿರಿನ ಇದು ತಾಗಿದಾಗೆ ಸೌಂಡ್ ಬರ್ತದೆ.
ಹೌದು ಹೌದು. ಹ್ಮ್.
ಹಾಗಾಗಿ ಅದಕ್ಕೆ ಅಟ್ಯಾಕ್ ಮಾಡಲಿಕ್ಕೆ ದಾರಿಯೇ ಇರಲಿಲ್ಲ. Every direction was cost prohibitive ಅಂತ ಹೇಳ್ಬೋದು, ಕ್ಯಾಶುಯಾಲಿಟಿ ಆಗ್ತದಂತ.
ಹ್ಮ್.
ಅದಕ್ಕೋಸ್ಕರ ನಾವೆಲ್ಲ ಪ್ಲ್ಯಾನ್ ಮಾಡಿ, ಯಾವ ಪ್ಲ್ಯಾನ್ ಆಗದಿರುವಾಗ ನಾರ್ಮಲ್ ನೀವು ಸಿನಿಮಾದಲ್ಲಿ ನೋಡಿರ್ಬೋದು, ಅಟ್ಯಾಕ್ ಮಾಡುವಾಗ ಒಂದು ಲೈನಲ್ಲಿ ಬಾಯ್ನೆಟ್ ಹಿಡ್ಕೊಂಡು ಚಾರ್ಜ್ ಅಂತ ಎನಿಮಿ ಮೇಲೆ ಹತ್ತಾರೆ.
ಹ್ಮ್. ಹೌದು. ಹಾಂ. ಹೌದು.
ಅದು ಇಲ್ಲಿ ಸಾಧ್ಯ ಇರಲಿಲ್ಲ. ಹಾಗಾಗಿ ನಾವು ಒಂದು ಲೈನಲ್ಲಿ ಒಬ್ಬರ ಹಿಂದೆ ಒಬ್ಬರು
ಹ್ಮ್.
ಸ್ಟೆಪ್ ಬೈ ಸ್ಟೆಪ್, ನಮ್ಮ ಕ್ಯಾಟರ್ಪಿಲ್ಲರ್ ಅಂತ ಹೇಳ್ತಾರಲ್ಲ, ಹುಳ ಹೋಗ್ತದಲ್ಲ ಹೀಗೆ,
ಹ್ಮ್. ಹೌದು ಹೌದು. ಹಾಂ.
ಆ ಸ್ಟೈಲಲ್ಲಿ ನಾವು ಅಟ್ಯಾಕ್ ಮಾಡಲಿಕ್ಕೆ ನಮಗೆ ಒಂದೇ ಆಪ್ಷನ್ ಇದ್ದದ್ದು.
ಹ್ಮ್.
ಹಾಗೆ ಪ್ಲ್ಯಾನ್ ಎಲ್ಲ ಆಯಿತು. 10ನೇ ತಾರೀಕು, 11ನೇ ತಾರೀಕು ರಾತ್ರಿಗೆ 11 ಗಂಟೆಗೆ, ರಾತ್ರಿ 11 ಗಂಟೆಗೆ, ಚಳಿ, 11 ಗಂಟೆಗೆ ಅಟ್ಯಾಕ್ ಶುರು ಮಾಡೋದೊಂದು ನಮ್ಮದು ಪ್ಲ್ಯಾನ್ ಆಯಿತು.
ಹ್ಮ್. ಹ್ಮ್.
ನಮಗೆ ಟಾಸ್ಕ್ ಸಿಕ್ಕಿದ್ದು 12 ಬೈ ಫಸ್ಟ್ ಲೈಟಿಗೆ ಅಟ್ಯಾಕ್ ಮುಗಿಬೇಕಂತ.
ಹ್ಮ್.
ಹಾಗಾಗಿ 11 ರಾತ್ರಿ 11 ಗಂಟೆಗೆ ಅಟ್ಯಾಕ್ ಸ್ಟಾರ್ಟ್ ಆಗೋದು.
ಹ್ಮ್.
ಅದು ಸ್ಟಾರ್ಟ್ ಲೈನ್ ಅಂತ ಹೇಳಬೇಕು.
ಹ್ಮ್. ಹ್ಮ್.
ಅದಕ್ಕೆ ನಾನು ಒಂದ್ಸಲ ಹೇಳಿದ್ದೆ, ನಮ್ಮಲ್ಲಿ ಎಲ್ಲ ಜ್ಯೋತಿಷಾಸ್ತ್ರ ಎಲ್ಲ ಕೇಳಲಿಕ್ಕಿಲ್ಲ, ರಾಹು ಕಾಲ ಉಂಟಾ, ಗುಳಿಗ ಕಾಲ ಉಂಟಾ, ಮುಹೂರ್ತ ಚೆನ್ನಾಗಿದೆಯಾ, ಅದೆಲ್ಲ ಕೇಳಲಿಕ್ಕಿಲ್ಲ.
ಹ್ಮ್.
ನಮಗೆ ಟಾಸ್ಕ್ ಸಿಕ್ಕಿದ ಪ್ರಕಾರ ನಾವು ಅದನ್ನು ಬ್ಯಾಕ್ವರ್ಡ್ ವರ್ಕೌಟ್ ಮಾಡಬೇಕು, ಎಷ್ಟು ಫೇಸಲ್ಲಿ ಆಗಬೇಕು, ಫೇಸ್ ಮುಗೀಲಿಕ್ಕೆ ಪ್ರತಿ ಫೇಸ್ ಮುಗಿಯಬೇಕಾದ್ರೆ ಹೆಜ್ಜೆ ಹೆಜ್ಜೆಗೆ ಏನೆಲ್ಲ ಆಗಬೇಕು, ಕೊನೆಯ ಹಂತಕ್ಕೆ ಬೆಳಿಗ್ಗೆ ಸೂರ್ಯೋದಯ ಆಗುವ ಮೊದಲು ಆಗಬೇಕಂತ, ಸಕ್ಸಸ್ ಆಗಬೇಕಂತ
ಹ್ಮ್. ಹ್ಮ್.
ಆರ್ಡರ್ ಇತ್ತು. ಹಾಗಾಗಿ ನಾವೆಲ್ಲ ಅಸೆಂಬ್ಲಿ ಏರಿಯಾ ಅಂತ ಉಂಟು, ನಮ್ಮ ಟಾರ್ಗೆಟ್ಗಿಂತ ಒಂದು 5-6 ಕಿಲೋಮೀಟ್ರ್ ಹಿಂದೆ ನಮ್ಮ india ದ ಕಡೆಯಲ್ಲಿ ಅಲ್ಲಿ ನಾವೆಲ್ಲ ಒಟ್ಟಾದೆವು. ಇಡೀ ಒಂದು 700 ಜನ ಬೆಟಾಲಿಯನ್ನವರು. ಅಲ್ಲಿ ಉಳಿದವರು ಕೂಡ ಬರ್ತಾರೆ, ಎಂಜಿನಿಯರ್ಸ್ನ ಎಲಿಮೆಂಟ್ಸ್, ಆರ್ಟ್ಲರಿಯ ಫೈರ್ ಕಂಟ್ರೋಲ್ನವರು, ಬೇರೆ ಬೇರೆ ಸಪೋರ್ಟ್ನವ್ರು ಬರ್ತಾರೆ. ಲಾಸ್ಟ್ ಮಿನಿಟ್ ಕೋಆರ್ಡಿನೇಷನ್ ಆಗ್ತದೆ ಅಲ್ಲಿ ಕೂತ್ಕೊಂಡು ಆಮೇಲೆ ಎಲ್ಲ ವಾಚಿದ್ದು ಟೈಮ್ ಸಿಂಕ್ರೊನೈಸ್, ನಮಗೆ ಪ್ರತಿ ಸೆಕೆಂಡ್ ಪ್ರಕಾರ ವಾಚ್ ಸೆಟ್ ಆಗಬೇಕು. ಅಂದರೆ ಆರ್ಟ್ಲರಿ ಫೈರ್ ಕೂಡ ಅದೇ ರೀತಿಯಲ್ಲಿ ಸೆಟ್ ಆಗಬೇಕು, ಅದೇ ರೀತಿಯಲ್ಲಿ ಮುಂದುವರಿಬೇಕು. ಇಲ್ಲ ಇದ್ದರೆ ನಮ್ಮ ಕ್ಯಾಶುಯಾಲಿಟಿ ಆಗಿಬಿಡ್ತದೆ. ನಂತರ ಎಕ್ಸ್ಟ್ರಾ ಗ್ರೆನೇಡ್ ಬೇಕು, ಎಕ್ಸ್ಟ್ರಾ ಅಮ್ಯುನಿಷನ್ ಕೊಡ್ತಾರೆ, ಇಶ್ಯೂ ಮಾಡ್ತಾರೆ. ಗ್ರೆನೇಡೆಲ್ಲ ಕ್ಲೀನ್ ಮಾಡಿ ಅದಕ್ಕೆ ಫ್ಯೂಸ್ ಹಾಕಬೇಕು, ಸೋಲ್ಜರ್ಸ್ಗೆಲ್ಲ ಬ್ರೀಫ್ ಮಾಡಲಿಕ್ಕೂ. ನಂತರ ಕೊನೆಗೆ ಒಂದು ಸಣ್ಣ ಸಿಸ್ಟಮ್ ಇದೆ, ಹಾಟ್ ಮೀಲ್ ಅಂತ ಹೇಳ್ತಾರೆ, ಬಿಸಿ ಊಟ. ಬಿಸಿ ಊಟ ಏನಿಲ್ಲ, ಬರೀ ಚಪಾತಿ ಮತ್ತು ದಾಲ್. ಟ್ರಕ್ಕಲ್ಲಿ ಕತ್ತಲೆಯಲ್ಲಿ ಆ ಸಣ್ಣ ಫ್ಯೂಸ್ ಲೈಟ್ ಹಾಕಿಕೊಂಡು ಕತ್ತಲೆಗೆ ಬರ್ತದೆ ಅಸೆಂಬ್ಲಿ ಏರಿಯಾಗೆ. ದೊಡ್ಡ ಮಾವಿನ ತೋಪಿತ್ತು, ಅಲ್ಲಿಗೆ ಬಂದು ಎಲ್ರಿಗೂ ಬಿಸಿ ಊಟ, ಎರಡೆರಡು ಕಡ್ಚಿ ದಾಲ್ ಮತ್ತು 5-6 ಚಪಾತಿ ಕೊಡ್ತಾರೆ. ನಾವು ಜಲಂಧರಲ್ಲಿ ನನ್ನ ಇಬ್ಬರು ಫ್ರೆಂಡ್ಗಳಿದ್ದರು. ಒಬ್ಬರು ನನಗಿಂತ 6 ತಿಂಗಳು ಚಿಕ್ಕವರು, ಸೆಕೆಂಡ್ ಲೆಫ್ಟಿನೆಂಟ್ HP Nayyar ಅಂತ. ಇನ್ನೊಬ್ಬರು ನನಗೆ 8 ತಿಂಗಳು ಸೀನಿಯರ್, ಲೆಫ್ಟಿನೆಂಟ್ ಕರಂಪಾಲ್ ಸಿಂಗ್ ಅಂತ. Karampal Singh was from Himachal Pradesh, HP Nayyar was from Hoshiarpur. ನಾವು ರೂಮ್ಮೇಟ್ಸ್ ಜಲಂಧರಲ್ಲಿ. ನಾವೆಲ್ಲ ಒಟ್ಟಿಗೆ ಟ್ರೈನಿಂಗಿಗೆ ಹೋಗೋದು, ಆಟ ಆಡಲಿಕ್ಕೆ ಹೋಗೋದು, ಕ್ಲಬ್ಬಿಗೆ ಹೋಗೋದು, ಸಿನಿಮಾಗೆ ಹೋಗೋದು, ಎಲ್ಲ ಮೆಸ್ಸಿಗೆ ಹೋಗೋದು, ಎಲ್ಲ ಒಟ್ಟಿಗೆ. HP Nayyar ಹೋಗಿ ಅಲ್ಯೂಮಿನಿಯಂ ಮೆಸ್ಟಿನ್ NCC ಕ್ಯಾಡೆಟ್ಸ್ಗೆ ಕೂಡ ಕೊಡ್ತಾಯಿದ್ರು ಆಗ ಅಲ್ಯೂಮಿನಿಯಂನ ಟಿನ್. ಆ ಟಿನ್ನಲ್ಲಿ ದಾಲ್ ತಗೊಂಡು ಬಂದರು, ಒಂದು ಇಡೀ ಮುಷ್ಟಿ ತುಂಬಿ ಚಪಾತಿ ತಗೊಂಡು ಬಂದರು. ನಾವು ಮೂವರು ಒಂದೇ ಮರದಡಿಯಲ್ಲಿ ಕೂತ್ಕೊಂಡು ಅದರಲ್ಲಿ ಚಪಾತಿ ಮುಳುಗಿಸಿ ನಾವು 3 ಜನ ಚಪಾತಿ ತಿಂದೆವು. ಈಗ 2 ಗಂಟೆ ನಂತರ ನಮಗೆ ಯುದ್ಧಕ್ಕೆ ಅಸಾಲ್ಟಿಗೆ ಹೋಗಲಿಕ್ಕೆ, ಆದರೆ ಆ ಹೊತ್ತಿಗೆ ಸಾವು ಅಥವಾ ಮರಣ ಏನು ಅದರ ಸುದ್ದಿ ಮಾತಾಡಲಿಲ್ಲ. ನಾವು 3 ಜನ ಕೂತ್ಕೊಂಡು ಏನಾದರೂ ಜೋಕ್ ಮಾಡ್ತಾ ಕ್ವಾಯಟ್ಲಿ, ಅಲ್ಲೇನು ಶಬ್ದ ಮಾಡಬಾರ್ದು, ನಗ್ತಾ ಇದ್ದೆವು. ಊಟ ಆದಮೇಲೆ ನಾವು ಒಬ್ಬರನ್ನೊಬ್ಬರು ಅಪ್ಪಿಕೊಂಡೆವು, ಶೇಕ್ ಹ್ಯಾಂಡ್ ಕೊಟ್ಟೆವು, ಅವರ ನಮ್ಮ ನಮ್ಮ ಕಾಲಮ್ಗೆ ಹೋಗಿ ಸೇರಿಕೊಂಡೆವು. ಸಾಧಾರಣ 8:30 ಗಂಟೆಗೆ ನಮ್ಮದು ಅಸೆಂಬ್ಲಿ ಏರಿಯಾಯಿಂದ ಮೂವ್ ಶುರುವಾಯಿತು. 5-6 ಕಿಲೋಮೀಟರ್ ನಡೆದು ಕ್ವಾಯಟ್ಲಿ ಎಲ್ಲ ನ್ಯಾವಿಗೇಷನ್ ಮಾಡ್ತಾ ಕಂಪಾಸ್ ಇಟ್ಕೊಂಡು ನಡೆದುಕೊಂಡು ಫಾರ್ಮಿಂಗ್ ಅಪ್ ಪ್ಲೇಸಿಗೆ ಹೋಗಬೇಕು. ಫಾರ್ಮಿಂಗ್ ಅಪ್ ಪ್ಲೇಸಿಗೆ ಹೋಗಿ 11 ಗಂಟೆ ಅಸಾಲ್ಟ್ ಶುರುವಾದರೆ 10 ನಿಮಿಷ ಮೊದಲು ಹೋಗಿ ಫಾರ್ಮಿಂಗ್ ಅಪ್ ಪ್ಲೇಸ್ ಅಂದರೆ ಆ ಅಬ್ಜೆಕ್ಟಿವಿಂದ, ಪಾಕಿಸ್ತಾನಿ ಪೋಸ್ಟಿಂದ 800 ಮೀಟರ್ ಹಿಂದ್ಗಡೆ, short of objective 800 meters. ಅಲ್ಲಿ ಹೋಗಿ ನಾವು ಡಿಪ್ಲಾಯ್ ಆಗಬೇಕು, ಅಸಾಲ್ಟ್ ಫಾರ್ಮೇಷನ್ ತಗೊಳ್ಬೇಕು. ನಮಗೀಗ ಒಂದು ಲೈನಲ್ಲಿ ಅಲ್ಲಿ ಹೋಗಿ ನಾವು 10:40ಗೆ ಹೋಗಿ 10:40ಕ್ಕೆ ರಾತ್ರಿ ಹೋಗಿ ಅಲ್ಲಿ ನಾವು ಮುಟ್ಟಿದ್ದೆವು. 10:40ಕ್ಕೆ ನಮ್ಮ ಆರ್ಟ್ಲರಿ ಗನ್ ಓಪನ್ ಆಗ್ತದೆ. ಅದಕ್ಕೆ ಹೇಳೋದು pre H hour. H hour ಅಂದರೆ ಹೋಟೆಲ್ ಅವರ್ ಅಂದರೆ ಅದು ಹೋಟೆಲ್ ಅವರ್ ಅಂದರೆ ಆ ಹೊತ್ತಿಗೆ ನೀವು FUP cross ಆಗಿ ಅಸಾಲ್ಟ್ ಶುರು ಮಾಡಬೇಕು. ಪ್ರೀ ಎಚ್ ಅವರ್ ಅಂದರೆ 11 ಗಂಟೆಗಿಂತ ಮೊದಲು 10 ನಿಮಿಷ ಆರ್ಟ್ಲರಿ ಬೊಂಬಾರ್ಡ್ಮೆಂಟ್ ಶುರುವಾಗ್ತದೆ ಅಲ್ಲಿ ಎನಿಮಿಯ ಪೊಸಿಷನ್ನಲ್ಲಿ. 10 ನಿಮಿಷ ಹೆವಿ ಬೊಂಬಾರ್ಡ್ಮೆಂಟ್ ಫ್ರಂಟ್ ಏರಿಯಾಗೆ ನಾವು ಹೋಗುವ. ಈಗ ಒಂದು ಕೋಕ್ನಟ್ ಹೇಳಿದರೆ ಕೋಕ್ನಟ್ ಶೆಲ್ ಇರ್ತದಲ್ಲ, ಆ ಶೆಲ್ಲನ್ನು ಹೊಡಿದಾಗೆ ಶೆಲ್ಲನ್ನು ಹೊಡಿತಾರಲ್ಲ, ಹಾಗೆಯೇ ಎನಿಮಿಯ ಫ್ರಂಟ್ ಲೈನ್ ಡಿಫೆನ್ಸನ್ನು ಕ್ರಂಚ್ ಮಾಡಿ ಪೌಡ್ರ್ ಮಾಡೋದು.
ಹೌದು. ಹಾಂ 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 ಹಾಂ
10 ನಿಮಿಷ ಅದು ಕ್ಯಾಶುಯಾಲಿಟಿ ಆಗಿರ್ಬೋದು, ಆಗದೇ ಇರಲಿಕ್ಕೂ ಸಾಧ್ಯ ಉಂಟು. ಆದರೆ it gives a shocking effect for the enemy holding defences. ನಿಮ್ಮ ಸುತ್ತಮುತ್ತ ದೊಡ್ಡ ದೊಡ್ಡ ಶೆಲ್ಗಳು ಬ್ಲಾಸ್ಟ್ ಆಗುವಾಗ ಸೈಕಲಾಜಿಕಲ್ ಎಫೆಕ್ಟ್ ಕೂಡ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಕೆಲವರಿಗೂ ಶೆಲ್ ತಾಗ್ತದೆ, ಕೆಲವರು ಇಂಜುರಿ ಆಗ್ತಾರೆ, ಕೆಲವರಿಗೆ weak minded soldier will get psychological shock.
ಹ್ಞೂ ಹ್ಞೂ
11 ಗಂಟೆಗೆ ಸರಿಯಾಗಿ ನಮ್ಮದು ಅಡ್ವಾನ್ಸ್ ಅಟ್ಯಾಕ್ ಶುರುವಾಯಿತು.
ಹ್ಞೂ
ಅಷ್ಟೊತ್ತಿಗೆ ಅವರಿಗೆ ಗೊತ್ತಾಯಿತು pakistan ದವರಿಗೆ ಇದು ಅಟ್ಯಾಕ್ ಬರ್ತಾ ಇದೆ ಅಂತ. ಅವರು ಕೂಡಲೇ ರಾತ್ರಿಗೆ ಅವರೆಲ್ಲ ಪ್ಯಾರಾಫ್ಲೇರ್ ಅಂದರೆ ಪ್ಯಾರಾಶೂಟ್ನ ಹಾಗೆ ಮಾಡಿ ಅದರಲ್ಲಿ ಲೈಟ್ ಹತ್ತಿಕೊಂಡು ಆಕಾಶದಲ್ಲಿ ತೇಲ್ತದೆ ಎಲ್ಲ.
ಹ್ಞೂ ಹಾಂ ಹಾಂ
ಬ್ಯಾಟಲ್ ಫೀಲ್ಡ್ ಎಲಿಮಿನೇಷನ್ ಅಂತ ಹೇಳ್ತಾರೆ ಅದಕ್ಕೆ.
ಹ್ಞೂ
ಬ್ಯಾಟಲ್ ಫೀಲ್ಡ್ ಎಲಿಮಿನೇಷನ್ ಶುರುವಾಯಿತು. ಅದೊಂದು ಧೂಳು, ಮಣ್ಣು, ಗಾಯಗೊಂಡವರ ಆರ್ತನಾದ, ಬೊಬ್ಬೆ ಮತ್ತು ನಿಮ್ಮ ಹತ್ತಿರ ಒಂದು ಶೆಲ್ ಹೊಡೆದ ಕೂಡಲೇ ಆ ಗನ್ನಿದ್ದು ಪೌಡರಿದ್ದು ನಿಮ್ಮ ಮೂಗಿಯಲ್ಲಿ ಹೋಗ್ತದೆ, ಸ್ಮೆಲ್ ಮೂಗಿನ ಒಳಗೆ ಹೋಗ್ತದೆ, ಗಂಟಲ್ವರೆಗೆ ಹೋಗ್ತದೆ, ಒಂದು ಕಹಿ ಟೇಸ್ಟ್ ಅದೆಲ್ಲ ಬರ್ತದೆ.
ಸ್ಮೆಲ್, ಹ್ಞೂ ಡಸ್ಟ್. ಹ್ಞೂ ಹ್ಞೂ
ಆಗ ಆಗ್ತದೆ ನಮಗೆ. ಈಗ ನನಗೆ ಆಗ ಬ್ಯಾಟಲ್ ಫೀಲ್ಡ್ ನಮ್ಮ ಹವಲ್ದಾರ್ ಹೇಳಿದ್ದು ನೆನಪಾಯಿತು.
ಹ್ಞೂ
ಡರ್ನಾ ನಹಿ ಜೀಸಿ ಜಬ್ ತಕ್ ತೇರಾ ನಾಮ್ ನಹಿ ಲಿಖಾ ಹೈ ತುಮಾರಾ ಮೌತ್ ನಹಿ ಆಯೇಗಾ.
ಹ್ಞೂ
ಹಾಗೆ ನಮ್ಮದು ಅಟ್ಯಾಕ್ ಶುರು ಆಯಿತು. ಶುರುವಾಗಿ ಬೆಳಿಗ್ಗೆ 5 ಗಂಟೆವರೆಗೆ ಬೇರೆ ಬೇರೆ ಫೇಸ್, ಒನ್ ಫೇಸ್ ಆಯಿತು, ಸೆಕೆಂಡ್ ಫೇಸ್ ಆಯಿತು, ಥರ್ಡ್ ಫೇಸ್ ಆಯಿತು.
ಥರ್ಡ್ ಫೇಸ್ ಆಗಿ ಕೊನೆಗೆ ಕೈ ಕೈ ಮಿಲಾಯಿಸಿ ಬಯನೆಟಲ್ಲಿ ಕುತ್ತೋದು, ಗ್ರೆನೇಡ್ ಹಾಕೋದು, ಬಂಕರ್ ಒಳಗೆ ಗ್ರೆನೇಡ್ ಹೊಡೆಯೋದು, ಗಲಾಟೆ, ಗಾಯಗೊಂಡವರದ್ದು ಸ್ಕ್ರೀಮಿಂಗ್.
ಹ್ಮ್. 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 ಹ್ಮ್.
ಸ್ಕ್ರೀಮ್ ಅಂದರೆ ಮತ್ತು ಪಂಜಾಬಿಯಲ್ಲಿ ಕರ್ಸ್ ಮಾಡ್ತಾರೆ.
ಹ್ಮ್.
ಅವರು ಕೂಡ ಪಂಜಾಬಿಗಳು, pakistan ದವರು ಕೂಡ ಬೇಡದ್ದೆಲ್ಲ ಭಾಷೆಯಲ್ಲಿ ಕರ್ಸ್ ಮಾಡುವುದು.
ಹಾಂ. ಹ್ಮ್.
ಅಂದರೆ ಗಾಯ ಆದಾಗ ಎಲ್ಲರೂ ಒಂದೇ, ಎಲ್ಲರ ರಕ್ತವು ಕೆಂಪೆ. ಕೈ ಕೈ ಅಂದರೆ ಕತ್ತಲಲ್ಲಿ ನಮಗೆ ನಿಮ್ಮ ಮುಖ ಕಾಣುವುದಿಲ್ಲ.
ಹಾಂ.
ನನ್ನ enemy, I can't see who the enemy, I can see only shadows.
ಹಾಂ. ಹ್ಮ್ ಹ್ಮ್.
ಆ ಶ್ಯಾಡೋಗೆ ಬುಲೆಟ್ ಹಾಕೋದು ಅಥವಾ ಬಯನೆಟಲ್ಲಿ ಎರಿಯುವುದು.
ಹ್ಮ್. ಹ್ಮ್.
ಬೆಳಗಿನವರೆಗೆ ಹೀಗೇನೆ ಆಯಿತು. ನಾನು ನನ್ನ ಕೆಲಸ ಮಾಡಿದ ಮೇಲೆ ನನ್ನ ಸೋಲ್ಜರನ್ನು ಅಲ್ಲಿ ಲೈನಲ್ಲಿ ಡಿಫೆನ್ಸ್ ತಗೊಳ್ಳಿಕ್ಕೆ ಹೇಳಿ pakistan ದ ಕಡೆಗೆ ಮುಖ ಮಾಡಿ ಎಲ್ಲರನ್ನು ಕೂತ್ಕೊಳ್ಳಿಸಿದೆ. ಅಷ್ಟು ಹೊತ್ತಿನವರೆಗೆ ನಮ್ಮದೆಲ್ಲ ಮೈಯೆಲ್ಲ ಬಿಸಿಯಾಗಿ, ಬೆವರು, ಚಳಿ ಇಲ್ಲ, ಬೆವರಾಗಿ ಎಲ್ಲ ಸೆಕೆ ಆಗಿತ್ತು.
ಹ್ಮ್. ಹ್ಮ್.
ಸಾಧಾರಣ 2.5-3 ಗಂಟೆ ನಂತರ ಬೆವರೆಲ್ಲ ಆರಿ ನಿಮ್ಮ ಕೈಯ ಅಡಿಯಲ್ಲಿ ಅದಲ್ಲಿ ಅಲ್ಲಿ ಸ್ನೋ ಇದು ಪುಡಿ ಪುಡಿ ಆಗಲಿಕ್ಕೆ ಶುರುವಾಯಿತು, ಐಸ್ನಾಗೆ.
ಹ್ಮ್. ಹೌದು, ಹೌದು. ಹ್ಮ್.
ನಂತರ ಶುರುವಾಯಿತು ಚಳಿ.
ಹ್ಮ್.
ಕೈ ಕಾಲೆಲ್ಲ ಒದ್ದಾಗಿದ್ದು ಚಳಿಯಲ್ಲಿ ನಡುಗ್ಲಿಕ್ಕೆ ಶುರುವಾಯಿತು.
ಹ್ಮ್.
ಟ್ರೆಂಚಲ್ಲಿ ಕುತ್ಕೊಂಡು ನಡುಗುವುದು. ನಂತರ ನಾವು ದೇವರಿಗೆ ಕೈ ಮುಗಿಯುವುದು, ಸ್ವಾಮಿ ದೇವರು ಒಂದ್ಸಲ ಬೆಳಗ್ಗೆ ಆಗಲಿ, ಸೂರ್ಯ ದೇವರು ಹೊರಗೆ ಬಂದರೆ ಸ್ವಲ್ಪ ಬಿಸಿ ಆದರೂ ಆಗ್ತದೆ ಅಂತ.
ಹ್ಮ್. ಹ್ಮ್.
ಬೆಳಗ್ಗೆ ಆಗುವಾಗ ನಾನು ಹೊರಗೆ ಬಂದೆ. ನಮ್ಮ ಯುದ್ಧ ಭೂಮಿಯಲ್ಲಿ ನಮ್ಮ ಬಿದ್ದವರನ್ನು, ಗಾಯಗೊಂಡವರನ್ನೆಲ್ಲ ನಾವು ಇವ್ಯಾಕ್ಯುಯೇಷನ್ ಮಾಡಿ ಆಗಿತ್ತು. ಹೋಗಿ ಸತ್ತವರನ್ನು, ಮೃತರನ್ನು ಹುಡುಕ್ಲಿಕ್ಕೆ ಹೋಗುವಾಗ ಒಂದು ಗಾಡಿಯಲ್ಲಿ ನನ್ನ ಇಬ್ಬರು ದೋಸ್ತಿಗಳು, ನಯ್ಯರ್ ಮತ್ತು ಕರಮ್ ಸಿಂಗ್, ಇಬ್ಬರು ಮೃತರಾಗಿದ್ದರು.
ಹ್ಮ್. ಹ್ಮ್. ನೀವು ಮೊದಲಿನ ದಿವಸ ಜೊತೆಗೆ ಊಟ.
ಮೊದಲನೇ ದಿವಸ ಜೊತೆಗೆ ಊಟ ಮಾಡಿದವರು. ಅದರಲ್ಲಿ HP Nayyar ಅವರ ಸೊಸೆ, ಅಂದರೆ ತಂಗಿಯ ಮಗಳು, ನನಗೆ ಈಗಲೂ ಕಳಿಸ್ತಾಳೆ, ಪ್ರತಿದಿನ ಮೆಸೇಜ್ ಕಳಿಸ್ತಾಳೆ ಅವಳು, ಹೋಶಿಯಾರ್ಪುರದಿಂದ, ದಸುವ ಹೋಶಿಯಾರ್ಪುರದಿಂದ.
ಹ್ಮ್. ಹ್ಮ್.
ಅವರು ನಯ್ಯರ್ ಅವರು ಸೋಲ್ಜರನ್ನು ಹಿಂದೆ ಇಟ್ಟು ಒಂದು ಮೀಡಿಯಂ ಮೆಷಿನ್ ಗನ್ ಬಂಕರಿಗೆ ಅಸಾಲ್ಟ್ ಮಾಡಲಿಕ್ಕೆ ಹೋಗಿದ್ರು.
ಹ್ಮ್.
ಅವರ ಪಾಯಿಂಟ್ ಬ್ಲ್ಯಾಂಕ್, ಅಂದರೆ ಈ ಕ್ಯಾಮ್ರಾ ಇದ್ದಷ್ಟೇ ದೂರದಲ್ಲಿ ಅವರ ಪಾಕಿಸ್ತಾನಿಗಳ ಮೀಡಿಯಂ ಮೆಷಿನ್ ಗನ್ ಅವರ ತಲೆಗೆ ಹೊಡೆದಿತ್ತು.
ಹಾಂ.
ಅಂದರೆ ಒಂದು ನಮ್ಮ ಕಲ್ಲಂಗಡಿ ಹಣ್ಣನ್ನು ಒಂದು ಒಳ್ಳೆ ಶಾರ್ಪ್ ಕತ್ತಿಯಿಂದ ಕಡಿದ್ರೆ ಹೇಗೆ ಆಗ್ತದೆ, ಇಡೀ ಮುಖ ಏನು ಶಾಂತ ಶಾಂತ, ಒಂದೇ ಒಂದು ಕಲೆ ಇಲ್ಲ, ತಲೆ ಮಾತ್ರ ಅರ್ಧ ಪೀಸ್ ಹೋಗಿ ಮೆದುಳೆಲ್ಲ ಕಾಣ್ತಿತ್ತು.
ಹಾಂ, ಹಾಂ. ಹ್ಮ್.
ಅಂದರೆ ಹಾಗೆಯೇ ನಯ್ಯರ್ ಕರಮ್ ಸಿಂಗ್ ಅವರು ಕೂಡ ಸೋಲ್ಜರನ್ನು ಹಿಂದಿಟ್ಟುಕೊಂಡು ಹೋಗಿ ಮುಂದೆ ಹೋಗಿ ಅಟ್ಯಾಕ್ ಮಾಡುವಾಗ ಅವರು ಆ್ಯಂಟಿ ಟ್ಯಾಂಕ್ ಗನ್, ಸಣ್ಣದು ಟ್ಯಾಂಕಿಗೆ ಹೊಡೆಯುವ ಗನ್ನನ್ನು ಮನುಷ್ಯನ ಮೇಲೆ ಅವರ ಮೇಲೆ ಹೊಡೆದದ್ದು.
ಹ್ಮ್.
ಅವರದ್ದು ಕೆಳಗಿನ ಭಾಗ ಎಲ್ಲ ಮಿಸ್ಸಿಂಗ್, ಮೇಲಿನ ಭಾಗ ಮಾತ್ರ ಸಿಕ್ಕಿತ್ತು.
ಹ್ಮ್ ಹ್ಮ್.
ಅದಕ್ಕೆ ನಾನು ಯಾವಾಗಲೂ ಹೇಳುವುದು, ಮಹಾಭಾರತದ ಯುದ್ಧದಲ್ಲಿ ಶ್ರೀಕೃಷ್ಣ ಹೇಳಿದ್ದ ಅರ್ಜುನನಿಗೆ, "Rise, O son of Kunti, and fight this righteous war."
hmm.
ನೀನು ಈ ಧರ್ಮಯುದ್ಧವನ್ನು ಮಾಡು. If you win, you will enjoy this earth.
Hmm.
If you die, you will go to heaven ಅಂತವರು ಮಹಾತ್ಮರು. ಅವರು ಸಾಯುವಾಗ ಅದು ನನಗೆ ಮುಂದೆ ನಾನು ಶ್ರೀಲಂಕೆಗೆ ಬರುವಾಗ ನಾನು ಹೇಳ್ತೇನೆ.
ಹ್ಮ್ ಹ್ಮ್.
ಅಂದರೆ ಇವತ್ತು ಅವರಿಲ್ಲ, ನನ್ನ ಕಾಶ ಅಣ್ಣ ತಮ್ಮಂದ್ರೆ ಇದ್ದಂತಾಗೆ ಅವರು.
ಹ್ಮ್ ಹ್ಮ್.
ನಾನು ಇವತ್ತು ಅವರಿಲ್ಲ, ಆದರೆ ಅವರ ಹೆಸರು ಮಾತ್ರ ಚಿರಸ್ಥಾಯಿಯಾಗಿರುತ್ತೆ.
ಹ್ಮ್.
ನಮ್ಮ ಡೆಲ್ಲಿಯ war ಮೆಮೊರಿಯಲ್ಲಿ ಅವರ ಹೆಸರನ್ನು ಬಂಗಾರದ ಅಕ್ಷರದಲ್ಲಿ ಬರೆದು ಇಟ್ಟಿದ್ದಾರೆ.
ಹ್ಮ್. ಹ್ಮ್.
ಅದಕ್ಕೆ ಹೇಳಿದ್ದು, "Old soldiers never die, we fade away."
ಹ್ಮ್ ಹ್ಮ್.
ನಾವು ಹೋದ್ಮೇಲೆ ನಮ್ಮನ್ನು ನಮ್ಮ ಕುಟುಂಬದ ನೆನಪಿಸಿಕೊಳ್ತಾರೆ. ಆದರೆ ಅಂಥ ಅವರನ್ನು, ಅಂಥ ಮಹಾತ್ಮರನ್ನು ಇಡೀ ದೇಶವೇ ಪ್ರತಿ ವರ್ಷ ಅವರನ್ನು ನೆನೆಸಿ ಅದಕ್ಕೆ ಪುಷ್ಪಹಾರ ಹಾಕ್ತಾರೆ.
ಹ್ಮ್. ದೇಶ. ಹ್ಮ್ ಹ್ಮ್. ಆ ಸಂದರ್ಭದಲ್ಲಿ 3 ಜನ ಆಫೀಸರ್ಸು, 48 ಜನ ಸೋಲ್ಜರ್ಸು ಸಾವನ್ನಪ್ತಾರೆ.
ಹಾಂ,
ನೀವು ಒಂದು ಕಡೆ ನೀವು ಕ್ಯಾಪ್ಚರ್ ಮಾಡಿದ್ದೀರಾ ಅಂತ ಹೇಳುವ ಸಂತೋಷ ಒಂದು ಕಡೆ ಆದರೆ, ನಿಮ್ಮ ರೂಮ್ಮೇಟ್ಸು ಜೊತೆಗಿರೋ ಸೋಲ್ಜರ್ಸು, ಅದು ಆ ಸಂದರ್ಭನ ಹೇಗೆ ನೀವು ಅರಗಿಸಿಕೊಂಡ್ರಿ ಅಂತ?
ಹೌದು. ನೋಡಿ, ಆಗ ನನಗೆ 22-23 ವರ್ಷ. ಆ ದಿನ ಬೆಳಿಗ್ಗೆ 44 ಹುತಾತ್ಮರು, ಸೈನಿಕರ ಶವಗಳು, 3 ಆಫೀಸರ್ಗಳ ಶವಗಳು, ಒಬ್ಬರು ಸುಬೇದಾರರ ಶವ.
ಹ್ಮ್.
ನಾವೆಲ್ಲ ನಿಂತುಕೊಂಡಿದ್ದೇವೆ ರಣಭೂಮಿಯಲ್ಲಿ. ನಮ್ಮ ಗುರುದ್ವಾರದ ಗ್ರಂಥಿ ಬಂದು ಅರ್ದಾಸ್ ಅಂದರೆ ಪೂಜೆ ನಮನ ಮಾಡಿ ಕೈ ಮುಗಿತಾ ಇದ್ದರು.
ಹ್ಮ್.
ನಾನೊಬ್ಬ ಯಂಗ್ ಆಫೀಸರ್, ಇದು ನನಗೆ ಹೊಸತ್ತು.
ಹ್ಮ್.
ಹೊರಗೆ ಚಳಿ, ಅದರಡಿಯಲ್ಲಿ ಗೆದ್ದ ಒಂದು ಆವೇಶ, ಹುರುಪು, ಆದರೆ ಅದಲ್ಲದೆ ನಮ್ಮವರು ಸತ್ತ ಒಂದು ದುಃಖ.
ಹ್ಮ್. ಹ್ಮ್.
ಅಂದರೆ it is everything was mix, ಒಂದು ಮಿಕ್ಸ್ಡ್ ಇಮೋಷನ್ಸ್ ಅಂತ ಹೇಳ್ಬೋದು ಅದಕ್ಕೆ.
ಹ್ಮ್.
ನನಗೆ ನಿಂತಲ್ಲಿ, ನಾವೆಲ್ಲ ಸಾವಧಾನ ಅಟೆನ್ಷನ್ ನಿಂತಿದ್ದೇವೆ, ನನಗೆ ನಿಂತಲ್ಲೇ ಕಣ್ಣಲ್ಲಿ ನೀರು ಬರ್ತಾಯಿದೆ. ನಾನು ನನ್ನ ದೇಹ ಎಲ್ಲ ಒಂದು ಶಿವರಿಂಗ್ ಶುರುವಾಯಿತು.
ಹ್ಮ್
ನಾನು ನೆಗಡಿಯನ್ನು ಮೂಗಿನ ಒಳಗೆ ಎಳೀತಾ ಇದ್ದೆ.
ಹ್ಮ್
ಆಗ ನನ್ನ ಹಿಂದಿನಿಂದ ಯಾರೋ ನನ್ನ ಬೆನ್ನು ತಟ್ಟಿದರು.
ಹ್ಮ್
ನಾನು ನೋಡಿದ್ದೆ, ಒಬ್ಬರು ಗಡ್ಡೆ ಎಲ್ಲ ನರೆತು ಹೋಗಿದೆ, ಸುಬೇದಾರ್ ಜೋಗಾ ಸಿಂಗ್ ಅಂತ.
ಹ್ಮ್ ಹ್ಮ್
ಅವರು ಹೇಳಿದರು, ಸಾಬ್ಜಿ ತುಸಿ ದುಃಖಿನಾ ಹೋ ಜಾओ, ಅಂದರೆ ಸರ್ ನೀವು ದುಃಖ ಪಡಬೇಡಿ, ಏ ಬಡೆ ಭಾಗ್ಯಶಾಲಿ ಹೈ, ಸೀದಾ ಸ್ವರ್ಗ ಜಾಯಂಗೆ, ಪಲ್ಟನ್ ಕಾ ನಾಮ್ ರೋಷನ್ ಕಿಯಾ ಹೈ ಅಂತ ಹೇಳಿದರು.
ಬೇಜಾರು. ಹ್ಮ್ ಹ್ಮ್
ಅದು ಆ ಸುಬೇದಾರ್ ಸಾಬ್ ಹೇಳಿದ ಅವರೊಂದು ನೆನಪು ಈಗಲೂ ನನಗೆ ನೆನಪಿದೆ. ನಂತರ ಅವರ ಮಗ ನನ್ನ ಕೆಳಗನೆ ಸೋಲ್ಜರಾಗಿ ಬಂದಿದ್ದ ಗ್ವಾಲಿಯರಲ್ಲಿ.
ಹ್ಮ್ ಹಾಂ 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 <laughs> ಒಂದು ಹ್ಮ್ ಹ್ಮ್
ಅದೊಂದು ಬೇರೆಯೇ ಕಥೆ. ಆ ಯುದ್ಧದಲ್ಲಿ ನನಗೊಂದು ಹೇಳಲಿಕ್ಕೆ ಇತ್ತು. ಆ ಯುದ್ಧದಲ್ಲಿ ನಮಗೆ 10 ಗ್ಯಾಲಂಟ್ರಿ ಅವಾರ್ಡ್ ಸಿಕ್ಕಿತ್ತು.
ಹಾಂ ಹಾಂ
ಒಂದು ಮಹಾವೀರ್ ಚಕ್ರ, 5 ವೀರ್ ಚಕ್ರ, 4 ಸೇನಾ ಮೆಡಲ್ ಮತ್ತು ಮೆನ್ಷನ್ ಆ್ಯಂಡ್ ಡಿಸ್ಪ್ಯಾಚಸ್.
ಹ್ಮ್ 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 ಹ್ಮ್
ನಮ್ಮ ಬೆಟಾಲಿಯನ್ಗೆ ಬ್ಯಾಟಲ್ ಆನರ್ ಫತೇಪುರ್, ಅಂದರೆ ಕೆಲವೇ ಇನ್ಫೆಂಟ್ರಿ ಬೆಟಾಲಿಯನ್ಗೆ ಒಬ್ಬ ಬ್ಯಾಟಲ್ ಆನರ್ ಸಿಗುವುದು ಅತ್ಯುತ್ತಮ ಪರಾಕ್ರಮಕ್ಕೋಸ್ಕರ, ಮತ್ತು ಥಿಯೇಟರ್ ಆನರ್ ಪಂಜಾಬ್ ಅಂತ ಸಿಕ್ಕಿತ್ತು.
ಹ್ಮ್ ಹ್ಮ್ ಹ್ಮ್
ಆ ಕಾಲದಲ್ಲಿ ಫಿಜೋ ಒಂದು ಚಾಲೆಂಜ್ ಕೊಟ್ಟರು ಗವರ್ಮೆಂಟ್ ಆಫ್ india ಗೆ, ನೀವು ಇಲ್ಲಿ ಇಲೆಕ್ಷನ್ ಮಾಡಿ ತೋರಿಸಿ, ನಾನು ನಿಮ್ಮನ್ನು ಬಿಡುವುದಿಲ್ಲ ಅಂತ.
ಹ್ಮ್
ಅವರ ಕಾಡಿನಲ್ಲಿ ಇಲ್ಲಿ ನಿಮ್ಮ ಮಲಗಿದ್ರೆ, ಆ್ಯಂಬುಷ್ ರೈಫಲ್ ಹಿಡ್ಕೊಂಡು ಮಲಗಿದ್ರೆ ನೀವು ಅವನಿಗಿಂತ 5 ಮೀಟರ್ ದೂರದಲ್ಲಿ ಹೋದರೂ ನಿಮಗೆ ಗೊತ್ತಾಗಲಿಕ್ಕಿಲ್ಲ.
ಹ್ಮ್ ಹ್ಮ್ ಹಾಂ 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 ಹಾಂ.
ಅಂದರೆ ಒಂದು ಶೂಟಿಂಗಲ್ಲಿ 100% ಶೂರ್ ಇರಬೇಕು. ಶೂಟಿಂಗ್ ಮಾಡುವಾಗ ಮೊದಲ 5 ಜನ ಅಂಡರ್ಗ್ರೌಂಡ್ ಇದ್ದರೆ 5 ಬುಲೆಟಲ್ಲಿ 5 ಜನ ಸಾಯಲೇಬೇಕು, ಇಲ್ಲಂದರೆ ಅವ ಫೈರ್ ಮಾಡೋದಿಲ್ಲ.